ಚಿಕ್ಕಬಳ್ಳಾಪುರ ಜನತೆಗೆ ನಮ್ಮ ಜಾಲಾರಿ ಗಂಗಮ್ಮ ದೇವಾಲಯ ಮತ್ತು ಶ್ರೀ ಧರ್ಮರಾಯರ ಹೂವಿನ ಕರಗ ಮಹೋತ್ಸವದ ಪರವಾಗಿ ಎಲ್ಲ ಊರಿನ ಜನರಿಗೂ ಮತ್ತು ಮೀಡಿಯಾವರಿಗೆ ನಮಸ್ಕಾರಗಳು ತಿಳಿಸುತ್ತಾ, ಈ ಜಾಲಾರಿ ಗಂಗಮ್ಮ ದೇವಾಲಯದ ಕರಗ ಮಹೋತ್ಸವ, ಈ ಧರ್ಮರಾಯರ ಹೂವಿನ ಕರಗ ಮಹೋತ್ಸವ ಅರವತ್ತೆರಡನೇ ವರ್ಷದ ಕರಗ ಮಹೋತ್ಸವ.
ಏಯ್ ಮೊಬೈಲ್.
ಶ್ರೀ ಧರ್ಮೇಂದ್ರ ಅಂತೇಳ್ಬಿಟ್ಟು, ಮೇಲೂರು ಧರ್ಮೇಂದ್ರ ಅಂತೇಳ್ಬಿಟ್ಟು ಕರಗ ಹೊತ್ತವರು.
ಕ್ಯಾಮ್ರಾ.
ಆ ಕರಗ ಇವತ್ತೊಂದು ಕಾರ್ಯಕ್ರಮ ಆ ಸುದ್ದಿಗೋಷ್ಠಿ ಮುಟ್ಟೋದಕ್ಕೋಸ್ಕರ ನಾವು ವಿಚಾರಣೆ ಹೇಳ್ತಾ ಇದ್ವಿ. ಸೋಮವಾರ ಆರನೇ ತಾರೀಕಿಂದ ಪ್ರಾರಂಭ ಆದರೆ ಸುಮಾರು ಬರೋ ಸೋಮವಾರವರೆಗೂ ಕಾರ್ಯಕ್ರಮಗಳನ್ನು ಏನು ನಡೆಯುತ್ತೆ. ಆ ಮೊದಲನೇದಾಗಿ ಸೋಮವಾರ ಬಂದು ಗಣಪತಿ ಹೋಮ ಪ್ರಾರಂಭ ಆಗುತ್ತೆ. ಒಂಬತ್ತು ಗಂಟೆಯಿಂದ ಶುರುವಾಗಿ ಹತ್ತು ಗಂಟೆಗೆ ಮುಕ್ತಾಯ ಆಗುತ್ತೆ. ಮಂಗಳವಾರ ಒಂಬತ್ತು ಗಂಟೆಗೆ ಚಂಡಿಕಾ ಹೋಮ ಮತ್ತು ಸುಮಂಗಲೆಯಿಂದ ಕುಂಕುಮಾರ್ಚನೆ ಅಂತ ಒಂದು ಕಾರ್ಯಕ್ರಮ ಇರುತ್ತೆ. ಅವತ್ತು ಒಂದು ಪ್ರಸಾದ ವಿನಿಯೋಗ ಮತ್ತು ವಾಸವಿ ಕಲ್ಯಾಣ ಮಂಟಪದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿರುತ್ತೆ. ಇದೇ ರೀತಿ ಸಂಜೆ ಮಧ್ಯಾಹ್ನ ಮೂರು ಗಂಟೆ ಮೇಲೆ ನಮ್ಮ ಜಾಲಾರಿ ಗಂಗಮ್ಮ ತಾಯಿನ ಊರೆಲ್ಲ ಒಂದು ಮೆರವಣಿಗೆ ತೆಗೆದು ಒಂದು ಸಮೃದ್ಧಿ ಮಳೆ ಬೆಳೆ ಬರಲಿ ಮತ್ತು ಊರಿಗೆಲ್ಲ ಒಂದು ಒಳ್ಳೆಯದಾಗಲಿ, ಎಲ್ಲ ಮಕ್ಕಳು ಒಳ್ಳೇದಾಗಲಿ ಅಂತ ಅವತ್ತೊಂದು ಊರೆಲ್ಲ ಒಂದು ಪ್ರದಕ್ಷಿಣೆ ಮಾಡ್ತೀವಿ ಗಂಗಮ್ಮನ ದೇವಿಯನ್ನು. ಬುಧವಾರ ಬಂದು ಸಂಜೆ ಏಳು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ. ಇದೇ ರೀತಿ ಗುರುವಾರ ಸಂಜೆ ಒಂದು ಏಳು ಗಂಟೆಯಿಂದ ಕ ಹಸಿ ಕರಗ ಮಹೋತ್ಸವ ಅಂತ ಹೇಳ್ಬಿಟ್ಟು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಹೊರಟು ಅಲ್ಲಿಂದ ಎಲ್ಲ ರಾಜ ಪ್ರಮುಖ ಬೀದಿಗಳು ಮತ್ತು ಮುಖ್ಯ ರಸ್ತೆಗಳಲ್ಲೆಲ್ಲ ಓಡಾಡಿ ಆ ಹಸಿ ಕರಗವನ್ನು ವಿಜೃಂಭಣೆಯಿಂದ ಒಂದು ಎಲ್ಲ ಒಂದು ಹಲಿಗೆ ಮತ್ತು ಒಂದು ವಾದ್ಯಗಳೊಂದಿಗೆ ಒಂದು ಗ ಜಾಲಾರಿ ಗಂಗಮ್ಮ ತಾಯಿ ಒಂದು ರಾತ್ರಿ ಹನ್ನೊಂದು ಹತ್ತರಿಂದ ಹನ್ನೊಂದು ಗಂಟೆಗೆ ಮುಕ್ತಾಯ ಆಗುತ್ತೆ. ಇದೇ ರೀತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ತಂಬಿಟ್ಟಿನ ಜಾತ್ರಾ ಮಹೋತ್ಸವ ಅಂತ ಬಿಟ್ಟು ಆ ಜಾಲಾರಿ ಗಂಗಮ್ಮ ತಾಯಿ ಅರವತ್ತೆರಡನೇ ವರ್ಷದ್ದು ಪ್ರಾರಂಭ ಮಾಡಿದ್ದೀವಿ. ಆ ಜಾತ್ರಾ ಮಹೋತ್ಸವ ಸುಮಾರು ಬೆಳಗ್ಗೆ ಸ್ಟಾರ್ಟ್ ಆದರೆ ಸಂಜೆ ಮೂರು ಗಂಟೆವರೆಗೂ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇದೇ ರೀತಿ ಸಂಜೆ ಏಳು ಗಂಟೆಗೆ ಸಪ್ತಕಲಶ ಕರಗ ಅಂತೇಳಿ, ಅಂದರೆ ತಲೆ ಮೇಲೆ ಏಳು ಕಲಶವನ್ನು ಹೊತ್ತು ಒಂದು ಟೌನ್ ಹಾಲ್ ಸರ್ಕಲ್ನಲ್ಲಿ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಒಂದು ರಾ ಸಂಜೆ ಏಳು ಗಂಟೆಗೆ ಪ್ರಾರಂಭ ಆದರೆ ಸುಮಾರು ಒಂದು ಎರಡೂವರೆ ತಾಸು ಕಾಲ, ಅಂದರೆ ಒಂದು ಒಂಬತ್ತು ಒಂಬತ್ತುವರೆವರೆಗೂ ಭಾಳ ವಿಜೃಂಭಣೆಯಿಂದ ನೆರವೇರಿಸ್ಕೊಡ್ತಾರೆ. ಇದೇ ರೀತಿ ಶನಿವಾರ ಬೆಳಗ್ಗೆ ಧರ್ಮೇಂದ್ರ ಅವರಿಂದ ಒಂದು ಶಾಸ್ತ್ರ ಕಾರ್ಯಕ್ರಮ ಅಂತೇಳಿ, ಆಮೇಲೆ ಹನ್ನೆರಡು ಹತ್ತು ಹತ್ತುವರೆಗೆ ಧರ್ಮರಾಯರ ಕಲ್ಯಾಣೋತ್ಸವ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಆ ಕಾರ್ಯಕ್ರಮ ಸ್ಟಾರ್ಟ್ ಆದರೆ ಸುಮಾರು ಒಂದು ಒಂದೂವರೆ ಕಾಲ ಹನ್ನೆರಡು ಒಂದು ಹನ್ನೆರಡು ಒಂದು ಗಂಟೆಗೆಲ್ಲ ಮುಗಿಯುತ್ತೆ. ಇದೇ ರೀತಿ ಅವತ್ತು ಪ್ರಸಾದ ವಿನಿಯೋಗ ಎಲ್ಲ ನಡೆಯುತ್ತೆ. ಇದೇ ರೀತಿ ಸಂಜೆ ಒಂಬತ್ತು ಗಂಟೆಗೆ ಕರಗ ಮಹೋತ್ಸವ. ಆ ಕರಗ ಮಹೋತ್ಸವಕ್ಕೆ ಸುಮಾರು ಆರ್ಕೆಸ್ಟ್ರಾಗಳಿದೆ. ನಮ್ಮ ಎಮ್ ಜಿ ರಸ್ತೆಯಲ್ಲಿ ಜ್ಯೋತಿ ಮೆಲೋಡಿಸಿಂದ ಆರ್ಕೆಸ್ಟ್ರಾ, ರಾಮು ಫರ್ನಿಚರ್ ಮುಂಭಾಗ ಆ್ಯಂಡ್ ಎಮ್ ಜಿ ರಸ್ತೆ ಅವತ್ತು ಅನ್ನ ಸಂತರ್ಪಣೆ. ಇದೇ ರೀತಿ ನಮ್ಮ ಆಟೋ ಚಾಲಕರಿಂದ ಬಸ್ ಸ್ಟ್ಯಾಂಡ್ ಅಂದರೆ ಮೊಬೈಲ್ ಬಾಬು ಮತ್ತು ನಮ್ಮ ರಾಜಣ್ಣವರ ಸಂಗಡಿಗರಿಂದ ಒಂದು ವಿಶೇಷವಾದ ಒಂದು ಅನ್ನ ಸಂತರ್ಪಣೆ. ಸುಮಾರು ಅನ್ನ ಸಂತರ್ಪಣೆ ಅಂದರೆ ಸುಮಾರು ಒಂದು ಇಪ್ಪತ್ತು ಪಾತ್ರೆಗಳಷ್ಟು, ನೂರು ಕೆ ಜಿ ಪಾತ್ರೆ ಮಾಡಿ ಸುಮಾರು ಸಾವಿರಾರು ಜನ ತಿನ್ನುವಷ್ಟು ಒಂದು ಪ್ರಸಾದ ವಿನಿಯೋಗ ಆಗುತ್ತೆ.